ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಗುರುವಾರ ಸಂಜೆಯಿಂದ ಮಾಡಿರುವಂಥ ವಿಡಿಯೋ. ಇಲ್ಲಿ ಏನಂದರೆ ಒಂದು ಗುರುವಾರ ಸಂಜೆಯಿಂದ ಶನಿವಾರ ತನಕ, ಅಂದರೆ ಒಂದು 10 ಡೇಸ್ ವೀಡಿಯೋಗಳು ಅಂತ ಹೇಳ್ಬೋದು. 10 ಡೇಸ್ ವೀಡಿಯೋಸ್ ಎಲ್ಲ ಇದರಲ್ಲಿ ಹಾಕಿದ್ದೀನಿ. ಅಂದರೆ ಊರಿಗೆ ಹೋಗಿದ್ನಲ್ಲ ಆ ಟೈಮಲ್ಲಿ ಚುಟ್ಕ ಚುಟ್ಕ ವೀಡಿಯೋಸ್ಗಳನ್ನ ಅಷ್ಟೇ ಮಾಡಿರುವಂಥದ್ದು. ಆ ವಿಡಿಯೋನೆಲ್ಲ ಒಂದೇ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ 10 ಡೇಸ್ ವೀಡಿಯೋಸ್ ಆಗುತ್ತೆ, ಅದನ್ನು ಒಂದೇ ವಿಡಿಯೋದಲ್ಲಿ ಹಾಕೋಣ ಅಂಥೇಳಿ. ಓಕೆ, ಹಾಗೆ ನಮ್ಮ ಮನೆ ಹತ್ರ ಏನೋ ಗೊತ್ತಿಲ್ಲ, ಏರ್ಟೆಲ್ ಅವ್ರದ್ದು ನೆಟ್ವರ್ಕ್ ಪ್ರಾಬ್ಲಮ್ಮು ನಮ್ಮ ಏರಿಯಾದಲ್ಲಿ ಮಾತ್ರ, ಬೇರೆ ಕಡೆ ಎಲ್ಲ ಚೆನ್ನಾಗೇ ಇದೆ, ನಮ್ಮ ಏರಿಯಾದಲ್ಲಿ ಮಾತ್ರ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಈ ನೆಟ್ವರ್ಕ್ ಪ್ರಾಬ್ಲಮಿಂದ ನಾನು ಏನಕ್ಕೋ ನೆಟ್ವರ್ಕ್ ಪ್ರಾಬ್ಲಮ್ ಈ ಥರ ಆಗ್ತಿದೆಯಲ್ಲ ಆಗ್ತಿದೆಯಲ್ಲ ಅಂತ ಮೋಹನ್ ಮಾಮಂಗೆ ಹೇಳ್ತಾಯಿದ್ದೆ. ಅದಕ್ಕೆ ಮೋಹನ್ ಮಾಮ, ಒಂದು ಸರಿ ನೀನು ಮೊಬೈಲ್ನ ರೀಸ್ಟಾರ್ಟ್ ಮಾಡು, ಇಲ್ಲಾಂದರೆ ಸ್ವಿಚ್ ಆಫ್ ಮಾಡಿ ಆನ್ ಮಾಡು, ಆವಾಗ ಮತ್ತೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ನನಗೆ ಓಕೆ, ಸೆಟ್ಟಿಂಗೆಲ್ಲ ಹೋಗಿ ರೀಸ್ಟಾರ್ಟ್ ಮಾಡೋಣ ಅಂತೇಳಿ ಅಥವಾ ಸ್ವಿಚ್ ಆಫ್ ಆನ್ ಮಾಡೋಣ ಅಂತೇಳಿ ಹೋದರೆ ನನಗೆ ಅಲ್ಲಿ ಏನೂ ಆಪ್ಷನ್ ಸಿಗಲಿಲ್ಲ. ಅಂದರೆ ಸ್ವಿಚ್ ಆಫ್ ಆನ್ ಮಾಡೋದು ಅಥವಾ ರೀಸ್ಟಾರ್ಟ್ ಮಾಡೋದು ಆ ಥರ ಏನೂ ಆಪ್ಷನ್ ಸಿಗಲಿಲ್ಲ. ಕೊನೆಗೆ ಒಂದು ಆಪ್ಷನ್ ಸಿಕ್ತು, ಅದು ರೀಸೆಟ್ ಅಂತ ಇತ್ತು. ನಾನು ಅದು ಸಡನ್ನಾಗಿ ನೋಡಿಬಿಟ್ಟು ರೀಸೆಟ್ ಥರ, ಅಂದರೆ ನಿಧಾನಕ್ಕೆ ನೋಡಲಿಲ್ಲ, ಅದನ್ನ ರೀಸ್ಟಾರ್ಟ್ ಅಂತ ಅಂದ್ಕೊಬಿಟ್ಟು ನಾನೇನು ಮಾಡಿದೆ, ಓ ಇದೇ ಇರಬೇಕು ಆಪ್ಷನ್ ಅಂದ್ಬಿಟ್ಟು ರೀಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದೆ. ಫುಲ್ಲು ಮೊಬೈಲೆಲ್ಲ ಏನಾಯಿತು ಅಂದರೆ ಮತ್ತೆ ಹೊಸ್ದಾಗಿ ಎಲ್ಲನೂ ನೀಟಾಗಿ ಸೆಟ್ ಮಾಡಬೇಕು ಆ ಥರ. ಅಂದರೆ ನಾನು ಕೊಟ್ಟಿದ್ದು ರೀಸ್ಟಾರ್ಟ್ ಅಲ್ಲ, ರೀಸೆಟ್ಟು. ಅಂದರೆ ಪ್ರತಿಯೊಂದು ಆ್ಯಪ್ ಇರ್ಬೋದು ಎಲ್ಲ ಕೂಡ ರೀಸೆಟ್ ಮಾಡಬೇಕಿತ್ತು, ಆ ಥರ ಬಂದ್ಬಿಡ್ತು. ಒಂದು ಆ್ಯಪ್ ಓಪನ್ ಮಾಡಬೇಕು ಅಂದರೆ ಅದನ್ನ ಮತ್ತೆ ಸೆಟ್ ಮಾಡೋಕ್ಕೆ ಹೇಳುತ್ತೆ. ವಾಟ್ಸಪ್ ಇರ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇದೆಲ್ಲ ಅಷ್ಟೇ ರೀಸೆಟ್ ಮಾಡಿ ರೀಸೆಟ್ ಮಾಡಿ ಅಂತ ಬರ್ತಾನೆ ಇದೆ. ನನಗೆ ತಲೆ ಕೆಟ್ಟೋಯಿತು, ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಸದ್ಯಕ್ಕೆ ಇರಲಿ. ಮತ್ತು ನಾನು ಆವತ್ತು ನೈಟು ಏನು ಅಂತಲೇ ಗೊತ್ತಾಗಲಿಲ್ಲ. ಮತ್ತೇನು ಊರಿಗೆಲ್ಲ ಹೋದ್ಮೇಲೆ ನನಗೆ ಕುತ್ಕೊಂಡು ನೋಡೋಣ ಅಂತ ಊರಿಗೆ ಬಂದಮೇಲೂ ಟ್ರೈ ಮಾಡಿದೆ, ಗೊತ್ತಾಗಲಿಲ್ಲ ನನಗೆ. ಒಂದೊಂದಷ್ಟನ್ನು ಟ್ರೈ ಮಾಡಿದೆ, ಎಲ್ಲೆಲ್ಲಿ ಸೆಟ್ ಮಾಡಬೇಕು ಅದನ್ನೆಲ್ಲ ಸೆಟ್ ಮಾಡಿಕೊಂಡೆ. ಅಂದರೆ ವಾಟ್ಸಪ್ಪು, ಫೇಸ್ಬುಕ್ಕು ಈ ಥರದ್ದೆಲ್ಲ ಸೆಟ್ ಮಾಡಿಕೊಂಡೆ. ಆದರೆ ಕ್ಯಾಮ್ರನೇ ನನಗೆ ಮೇಯ್ನು ಬಂದು ಕ್ಯಾಮ್ರಾ, ನನಗೆ ಕ್ಯಾಮ್ರನೇ ಎಲ್ಲಿ ಸೆಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಏಕೆಂದರೆ ಎಲ್ಲ ಸೆಟ್ ಮಾಡಿಕೊಂಡೆ, ಈ ಕ್ಯಾಮ್ರನೇ ಗೊತ್ತಾಗ್ತಾಯಿಲ್ಲ ನನಗೆ, ಏನು ಮಾಡೋದು ಏನು ಅಂತ ಗೊತ್ತಿಲ್ಲ. ಆದಷ್ಟು ಟ್ರೈ ಮಾಡಿದೆ, ಆಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ಮತ್ತೇನು ಬೆಂಗ್ಳೂರಿಗೆ ಹೋದ್ಮೇಲೆ ಮೊಬೈಲ್ ಅಂಗಡಿಗೆ ಏನಾದರೂ ಹೋಗ್ಬಿಟ್ಟು ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ಈ ಥರ. ಇವಾಗ ನೋಡಿ ನಾನು ಊರಿಗೆ ಬಂದಿದ್ದೀನಿ. ಊರಲ್ಲಿ ಮಳವಳ್ಳಿಯಲ್ಲಿದ್ದೀನಿ. ಮಳವಳ್ಳಿಯಲ್ಲಿ ಒಂದು ವಾರ ಇದ್ದೋಗೋಣ ಅಂತೇಳಿ ಬಂದಿದ್ದು. ಆಮೇಲೆ ಹಾಗೆ ಒಂದು 10 ಡೇಸ್ ಆಯಿತು ಅಷ್ಟೇ. ಹಾಗೆ 10 ಡೇಸ್ ವೀಡಿಯೋಸ್ನು ಕೂಡ ಎಲ್ಲ ಹಾಕಿರೋದು. ಇವರು ಲಕ್ಷ್ಮಮ್ಮಜ್ಜಿ ಅಂತೇಳಿ ನಮ್ಮ ಮನೆಗೆ ಬರ್ತಾ ಇರ್ತಾರೆ. ಡೈಲಿ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಇದ್ದು ಮಾತಾಡಿಸ್ಕೊಂಡು ಹೋಗ್ತಾರೆ. ಹಾಗೆ ನಮ್ಮ ಪುಟ್ಟಯ್ಯವ ಮತ್ತು ಲಕ್ಷ್ಮಮ್ಮಜ್ಜಿ ಇಬ್ಬರು ಕೂಡ ಮಾತಾಡಿಕೊಂಡು ಕೂತಿದ್ದಾರೆ. ನಾನು ನಮ್ಮ ಪುಟ್ಟಯ್ಯವನು ಗೊತ್ತಿಲ್ಲ ನಾನು ವೀಡಿಯೋ ಮಾಡಿರೋದು ಗೊತ್ತಾದರೆ ಬೈತಾರೆ, ಅದೆಲ್ಲ ಮಾಡಬೇಡ ಅಂದರೆ ಈ ಟೈಮಲ್ಲಿ ಬೇಡ ಅಂತ ಅಷ್ಟೇ. ಅದಕ್ಕೆ ಅವರಿಬ್ಬರು ಮಾತಾಡ್ಕೊಂಡು ಕೂತಿದ್ರು. ಹಾಗೆ ಏನಂದರೆ ಡೈಲಿ ನಮ್ಮ ಪುಟ್ಟಯ್ಯವ ಒಂದು ದಿನಕ್ಕೆ, ನಾನು ಅಲ್ಲಿ ಇದ್ನಲ್ಲ 10 ಡೇಸು, ಒಂದು ದಿನಕ್ಕೆ ಒಂದು 5 ಬಾರಿನಾದರೂ ನಮ್ಮಪ್ಪನ ನೆನೆಸ್ಕೊತಾನೆ ಇದ್ದರು. ನಮ್ಮಪ್ಪ ಅಂದರೆ ಈ ಥರ ಮಾಡಿದರೆ ಬದುಕ್ತಿದ್ರೇನೋ, ಈ ಥರ ಮಾಡಿದರೆ ಬದುಕ್ತಿದ್ರೇನೋ, ಅದನ್ನೇ ಅವಾಗವಾಗ ಮಾತಾಡ್ತಾಯಿದ್ರು.
ಟೈಮ್ ಬಂದು ಇವಾಗ 5:15 ಕಾಣಿಸ್ತಿದೆಯಾ? 5:15 ಆಗ್ತಾಯಿದೆ. ನಾನು ಇವಾಗ ಸ್ನಾನ ಎಲ್ಲ ಮುಗಿಸಿ ಬಂದು, ಹಾಗೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜಿಗೆ ಹಾಕೋಣ ಅಂತೇಳಿ ಬಂದೆ. ಹಾಗೆ ಇದು ಬಂದು ನಮ್ಮ ಅರುಣ ಮುಂದು ನೈಟಿ, ಅಂದರೆ ನಮ್ಮ ಅರುಣ ಆಂಟಿ ಹೆಡ್ ಕುಕ್ಕದು ನೈಟಿ ಹಾಕ್ಕೊಂಡಿರೋದು. ಅಂದರೆ ಡೈಲಿ ಒಂದೊಂದು ನೈಟಿ ಹಾಕೋದು, ಆಂಟಿದು ಚೈತ್ರಂದು ನೈಂಟಿ ಅಲ್ಲ ನೈಟಿ ನೈಟಿ. ಇಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಕರೆಕ್ಟಾಗಿದೆ, ಆದರೆ ಸ್ವಲ್ಪ ಉದ್ದ ಇದೆ, ನಿಮಗೆ ಕಾಣಿಸಿದೆಯಾ? ಫುಲ್ ಕಾಣಿಸಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ಫುಲ್ ಕಾಣಿಸುತ್ತೆ. ಓಕೆ, ಇವಾಗ ಹಾಲು ಬರಬೇಕು, ಹಾಲು ಬಂದಿಲ್ಲ ಇನ್ನು. ಹಾಲು ಬಂದಮೇಲೆ ಅಂದರೆ ಇಲ್ಲಿ ಬಾಟಲ್ಲು ಅಂದರೆ ಏನು ಹೇಳ್ತಾರೆ ಅಂದರೆ ಇಲ್ಲಿ ಹಸುಗಳೆಲ್ಲ ಇದೆಯಲ್ಲ ಅವ್ರ ಹತ್ರ ತಗೊಳ್ಳುವಂಥದ್ದು ಹಾಲು. ಬಾಟ್ಲ್ ಹಾಕಿ ಇಟ್ಬಿಟ್ಟಿರ್ತೀವಿ, ಅವರು ಆ ಬಾಟ್ಲಿಗೆ ಹಾಲನ್ನ ಹಾಕ್ಕೊಂಡು ಬಂದು ಬ್ಯಾಗ್ ಬಿಟ್ಟಿರ್ತೀವಿ. ನಾವಿರೋದು ಫಸ್ಟ್ ಫ್ಲೋರ್ ಅಲ್ವಾ, ಬ್ಯಾಗೆಲ್ಲ ಬಿಟ್ಬಿಟ್ಟಿರ್ತೀವಿ. ಆ ಬ್ಯಾಗ್ ಒಳಗಡೆ ಹಾಕ್ಬಿಟ್ಟು ಹೋಗಿರ್ತಾರೆ. ಇವಾಗ ಇನ್ನೂ ಬಂದಿಲ್ಲ, ಬಂದಮೇಲೆ ಎತ್ಕೊಂಡು ಕಾಫಿ ಏನಾದರೂ ಮಾಡಬೇಕು. ಓಕೆ, ಇಲ್ಲಿ ಬಂದಾಗಿಂದ ಯಾವತ್ತು ಬಂದಿದ್ದು ನಾನು? ಫ್ರೈಡೇ ಬಂದಿದ್ದು, ನಾಳೆಗೆ ಒಂದು ವಾರ ಆಗ್ತಾಯಿದೆ. ಇವತ್ತು ಬಂದು ಗುರುವಾರ, ನಾಳೆಗೆ ಒಂದು ವಾರ ಆಗ್ತಿದೆ. ಯಾವುದೇ ವೀಡಿಯೋಗಳು ಮಾಡಿಲ್ಲ, ಹೀಗೆ ಸಣ್ಣ ಪುಟ್ಟದ್ದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಗಳು ಅಂತ ಹೇಳ್ತೀವಲ್ಲ ಆ ಥರದಷ್ಟೇ ತೊಗೊಂಡಿರುವಂಥದ್ದು. ಡೈಲಿ ಏನು ವೀಡಿಯೋಗಳು ಮಾಡಿಲ್ಲ. ಈ ಥರ ಒಂದೊಂದು ಇಷ್ಟಿಷ್ಟು ಒಂದು 2 ಸೆಕೆಂಡು ಅಥವಾ 20 ಸೆಕೆಂಡು ಈ ಥರ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ ಅಷ್ಟೆ.
ಓಕೆ, ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಇಲ್ಲಿ ಬಂದಾಗಿಂದ ಜಾಸ್ತಿ ಮೊಬೈಲ್ ನೋಡೋದೆಲ್ಲ ಆಗೋಗಿದೆ. ಮೊಬೈಲ್ ಚಾರ್ಜಿಗೆ ಹಾಕ್ತೀನಿ. ಓಕೆ, ಇನ್ನೊಂದು 4-5 ಡೇಸ್ ಆಗುತ್ತೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ಅಲ್ಲಿಗೆ ಅಂದರೆ ಬೆಂಗಳೂರಿಗೆ ಬಂದಮೇಲೆ ವೀಡಿಯೋನೆಲ್ಲ ಅಪ್ಲೋಡ್ ಮಾಡುವಂಥದ್ದು. ಓಕೆ ಓಕೆ, ನೋಡಿ, ಈ ಥರ ಬಾಟಲ್ ಏನಿದೆ, ಈ ಥರ ಬಾಟಲ್ನ ಬ್ಯಾಗಲ್ಲಿ ಹಾಕಿಟ್ಟಿರ್ತೀವಿ. ಅಂದರೆ ಕೆಳಗಡೆ ಹೋಗಿ ಎತ್ಕೊಬರೋಕ್ಕಾಗಲ್ವಲ್ಲ, ಅದಕ್ಕೆ ಬ್ಯಾಗಲ್ಲಿ ಒಂದು ಬ್ಯಾಗ್ ಕಟ್ಬಿಟ್ಟು ಕೆಳಗಡೆ ಬಿಟ್ಟಿರುವಂಥದ್ದು. ಅಲ್ಲಿಗೆ ಈ ಥರ ಬಾಟಲ್ ಹಾಕಿದರೆ, ಇವಾಗ ಈ ಬಾಟಲ್ನ ಹಾಕಬೇಕು. ಈ ಬಾಟಲ್ ಹಾಕಿದರೆ ಈ ಬಾಟಲ್ನ ಎತ್ಕೊಂಡು ಇನ್ನೊಂದು ಬಾಟಲ್ನ ಇಟ್ಟೋಗ್ತಾರೆ. ಎಷ್ಟು ಬರುತ್ತೆ, ಒಂದು ಹಾಫ್ ಲೀಟ್ರ್ ಏನೋ ಬರುತ್ತೆ. ಬೆಳಿಗ್ಗೆ ಎಷ್ಟು ತೊಗೋತಾರೆ ಅಂತ ನನಗೂ ಗೊತ್ತಿಲ್ಲ. ನಾನು ಎದ್ದೇಳೋದ್ರೊಳಗಡೆ ಅವ್ರು ಎತ್ಕೊಬಂದು ಕಾಫಿ ಎಲ್ಲ ಮಾಡಿ ಕುಡ್ದಿರ್ತಾರೆ. ಇವಾಗ ಬೆಳಿಗ್ಗೆ ಇರೋ ಟೈಮ್ ಅಷ್ಟೇ, ಏನಾದರೂ ಖಾಲಿ ಆಗೋದ್ರೆ ಮಾತ್ರ ಅಂಗಡಿಯಿಂದ ಹಾಲು ತಂದು ಕಾಫಿ ಟೀ ಮಾಡುವಂಥದ್ದು. ಇಲ್ಲಾಂದರೆ ಡೈರೆಕ್ಟಾಗಿ ಹಾಲನ್ನ ತಗೊಳ್ತಾರೆ, ಹಸು ಎಲ್ಲ ಇರುತ್ತಲ್ಲ ಅಂಥವ್ರ ಹತ್ರ.
ಇದು ಬಂದು ನೆಕ್ಸ್ಟ್ ಡೇ ಬೆಳಿಗ್ಗೆನೆ ನಮ್ಮ ಪುಟ್ಟದೇವ ನೋಡು ನೋಡು ನಿನ್ನ ಫ್ರೆಂಡ್ ಬಂದಿದ್ದಾರೆ ನೋಡು ನೋಡು ಅಂತ ಹೇಳ್ತಾಯಿದ್ರು. ಏನು ಅಂತ ನೋಡಿದ್ರೆ ಮಂಕಿಗಳು ಅಲ್ಲೇನಾದರೂ ಇಟ್ಟರೆ ನೀಟಾಗಿ ಎತ್ಕೊಂಡು ಹೊರ್ಟೋಗುತ್ತೆ. ಮತ್ತು ಯಾವಾಗಲೂ ಡೋರ್ಗಳೆಲ್ಲ ಹಾಕ್ಕೊಂಡಿರ್ಬೇಕಿಲ್ಲ ಅಂದರೆ ಡೋರು ಮನೆ ಒಳಗಡೆನೆ ಬಂದುಬಿಟ್ಟು ಏನು ಸಿಗುತ್ತೆ ಎತ್ಕೊಂಡು ಹೋಯ್ತಾ ಇರೋದು. ಒಂದೊಂದಂತೂ ನಮಗೆ ಸೌಂಡ್ ಮಾಡುತ್ತೆ, ಅಂದರೆ ಏನಂದರೆ ನಮಗೇನೆ ಎದುರಿಸುತ್ತೆ, ಆ ಥರ ಎಲ್ಲ ಮಾಡುತ್ತೆ. ಒಂದೊಂದು ಸುಮ್ಮನೆ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ನಮ್ಮ ಪುಟ್ಟದೇವ ನಿನ್ನ ಫ್ರೆಂಡ್ ಬಂದಿದ್ದಾರೆ ಬಾ ಅಂತ ಹೇಳ್ತಾಯಿದ್ರು. ನನ್ನ ಫ್ರೆಂಡ್ ಅಂದರೆ ಒಂದು ಬೆಕ್ಕು ಬರುತ್ತೆ ಡೈಲಿ. ಆ ಬೆಕ್ಕನ್ನು ಎಲ್ಲೋ ಅಂತಿದ್ದಾರೆ ಅಂದರೆ ಆ ಬೆಕ್ಕು ಬಂದಾಗೆಲ್ಲ ಹೇಳೋದು ನಿನ್ನ ಫ್ರೆಂಡ್ ಬಂದಿದ್ದಾರೆ ಬಾ ಅಂತ. ನಾನೆಲ್ಲೋ ಬೆಕ್ಕು ಅಂದ್ಕೊಂಡ್ರೆ ಬೆಳಗ್ಗೆ ನೋಡಿ ಮಂಕಿಗಳು ತುಂಬ ಇದೆ. ತುಂಬ ಒಂದು ಎರಡಲ್ಲ, ಒಂದು ಸರಿ ಬಂದರೆ ಸುಮಾರು 10, 12, 15 ಈ ಥರ ಎಲ್ಲ ಮಂಕಿಗಳು ಬರುತ್ತೆ. ಮತ್ತು ಹೊರಗಡೆ ಏನೂ ಇಡೋಂಗೆ ಇಲ್ಲ. ಈ ಕಸ ಅಂತೂ ಇಟ್ಬಿಟ್ರೆ ಈ ಕಸ ತಗೊಂಡೋಗಿ ಬೇರೆಯವ್ರ ಮನೆಗೆ ಹಾಕುತ್ತೆ, ಬೇರೆಯವ್ರ ಕಸ ತಗೊಬಂದು ನಮ್ಮ ಮನೆ ಹತ್ರ ಹಾಕ್ಬಿಡುತ್ತೆ, ಆ ಥರ ಎಲ್ಲ ಮಾಡುತ್ತೆ. ಮತ್ತು ಏನಾದರೂ ಬಟ್ಟೆಗಳು ಏನೇ ಇದ್ರೂ ಅದನ್ನ ಗೊತ್ತಲ್ಲ ಮಂಕಿಗಳು ಏನೆಲ್ಲ ಮಾಡುತ್ತೆ ಅಂತ, ಅದನ್ನೆಲ್ಲ ಹರಿಯೋದು ಬಿಸಾಕೋದು ಈ ಥರದ್ದೆಲ್ಲ ಮಾಡ್ತಿರತ್ತೆ. ಇದು ನೋಡಿ ಮರಿಯೆಲ್ಲ ಎತ್ಕೊಂಡು ಅಲ್ಲಿ ಕೂತಿದೆ.
ಟೈಮ್ ಬಂದು ನಿಮಿಷ ಟಿವಿನ ಆಫ್ ಮಾಡ್ಬಿಡ್ತೀನಿ.
ಟೈಮ್ ಬಂದು 12 ಗಂಟೆ ಆಗ್ತಾಯಿದೆ ಬೆಳಿಗ್ಗೆ. ಅಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು ಬೆಳಿಗ್ಗೆನೇ. ನಮ್ಮ ಪುಟ್ಟಯ್ಯವ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಇಲ್ಲ ಕೆಳಗಡೆ. ನಾನು ತಿಂಡಿ ಮಾಡಿದ್ದೆ. ಏನು ತಿಂಡಿ ಅಂದರೆ ನಿನ್ನೆ ಜೋಳದ ರೊಟ್ಟಿ ಮಾಡಿದ್ದೆ, ಅದೇ ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತು. ಅದಕ್ಕೆ ರಾತ್ರಿಯೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಬೇಡ ನಾಳೆಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಜೋಳದ ರೊಟ್ಟಿ ತಿಂದ್ಕೊಂಡು ಹಾಗೆ ಮೊಳಕೆ ಕಾಳಿದೆ, ಅದ್ರದ್ದು ಹುಳಿ ಮಾಡೋಣ ಅಂತೇಳಿ. ಕಾಣಿಸ್ತಿದ್ಯಾ? ಇನ್ನೂ ಒಂದಷ್ಟಿದೆ, ನಾನು ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ಮಾತ್ರ ತೆಗೆದಿಟ್ಟಿದ್ದೀನಿ. ಆಲೂಗೆಡ್ಡೆ ಒಂದಿಲ್ಲ ಅಷ್ಟೇ. ಈರುಳ್ಳಿ, ಟೊಮೆಟೊ, ಬದನೆಕಾಯಿ ಉಂಟು. ಮತ್ತು ಏನದು ಆಲೂಗೆಡ್ಡೆ ಇರಲಿಲ್ಲ, ಬೇಡ ಬದನೆಕಾಯಿ ಹಾಕಿನೇ ಮಾಡು ಅಂತ ಹೇಳಿದ್ದಾರೆ, ಅದಕ್ಕೆ ಬದನೆಕಾಯಿ ಎಲ್ಲ ಇಟ್ಟಿದ್ದೀನಿ. ರೊಟ್ಟಿಗೆ ಏನು ಮಾಡಿರಲಿಲ್ಲ, ಉಪ್ಸಾರು ಖಾರ ಮತ್ತು ತುಪ್ಪ ಹಾಕ್ಕೊಂಡು ತಿಂದಿರೋದು. ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತಿದೆಯಾ ಏನೋ ಗೊತ್ತಿಲ್ಲ. ಇಲ್ಲಿ ಕಾಳೆಲ್ಲ ಇಟ್ಟಿದ್ದೀನಲ್ಲ, ಅದಕ್ಕೆ ಸಣ್ಣ ಸಣ್ಣ ಸೊಳ್ಳೆಗಳು ಫುಲ್ಲು ಇಲ್ಲೆಲ್ಲ ಹೆಂಗೆ ಓಡಾಡ್ತಿದೆ ಗೊತ್ತಾ, ತುಂಬ ಓಡಾಡ್ತಿದೆ. ಇವಾಗ ನಾನು ಸಾಂಬಾರು ಮಾಡಬೇಕು. ಬೆಳಿಗ್ಗೆ ರೊಟ್ಟಿ ಮಾಡಿದ್ನಲ್ಲ, ಹಾಗೆ ಮಂಕಿಗಳೆಲ್ಲ ಇಲ್ಲಿ ಬಂದಿತ್ತು ಬೆಳಗ್ಗೆ. ಏನೂ ಕೊಟ್ಟಿಲ್ಲ ಅದಕ್ಕೆ. ಕೊಟ್ಟರೆ ಏನಾಗ್ಬಿಡುತ್ತೆ ಅಂದರೆ ಡೈಲಿ ಬರುತ್ತೆ, ಅಭ್ಯಾಸ ಮಾಡ್ಕೊಬಿಡುತ್ತೆ ಆಮೇಲೆ ಅಂಥೇಳಿ. ತುಂಬ ಇದೆ ಮಂಕಿಗಳು, ಎಷ್ಟೊಂದಿದೆ ಅಂದರೆ ಹೊರಗಡೆ ಹೋಗಿಲ್ಲ. ಹೊರಗಡೆ ಹೋದರೆ ಏನಾಗ್ಬಿಡುತ್ತೆ ಅಂದರೆ ಒಳಗಡೆಗೆ ಬಂದ್ಬಿಡುತ್ತೆ, ಮತ್ತು ಫುಲ್ಲು ಆವಾಜ್ ಹಾಕುತ್ತೆ ನಮಗೇನೆ, ಫುಲ್ಲು ಗುರ್ರ್ ಗುರ್ರ್ ಅಂತೇಳಿ ಸೌಂಡ್ ಮಾಡ್ತಿರತ್ತೆ. ಅದಕ್ಕೆ ಡೋರ್ ತೆಕ್ಕೊಂಡು ಹೊರಗಡೆ ಹೋಗಿ ವೀಡಿಯೋ ಮಾಡಿಲ್ಲ, ಈಗ ಕಿಟಕಿಯಲ್ಲಿ ವೀಡಿಯೋ ಮಾಡಿದ್ದು. ಮತ್ತು ಈ ಕಡೆ ಡೋರು ಮತ್ತು ಈ ಕಡೆ ಮುಂದೆ ಡೋರು, ಎರಡು ಡೋರನ್ನು ಕ್ಲೋಸ್ ಮಾಡಿಬಿಟ್ಟಿದ್ದೆ. ಭಯ ಆಗುತ್ತೆ, ಹೋಗಲ್ಲ ಒಂದೊಂದು ಫುಲ್ಲು ದೊಡ್ಡ ದೊಡ್ಡ ಇದಿರುತ್ತೆ ನೋಡಿ ಮಂಕಿ, ಅದೆಲ್ಲ ಏನಂದರೆ ಹೋಗಲ್ಲ, ಆ ಥರ ಭಯ ಆಗಿಬಿಡುತ್ತೆ. ಅದಕ್ಕೆ ನಾನು ಡೋರೆಲ್ಲ ತೆಗ್ದಿಲ್ಲ, ಹೀಗೆ ವಿಂಡೋದಲ್ಲೇ ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ ಅಷ್ಟೇ. ಓಕೆ, ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸಾಂಬಾರು ಇವಾಗ ಮಾಡ್ತೀನಿ. ನಾನು ಅವ್ವ ಇಬ್ಬರೇ ಅಲ್ವಾ, ಒಂದು ಸ್ವಲ್ಪ ಇದರಲ್ಲಿ ರೈಸು ಮತ್ತು ಇದೇ ಥರದ್ದು ಇನ್ನೊಂದೆರಡು ಪಾತ್ರೆ ಇದೆ. ಇದರಲ್ಲೇ ರೈಸು, ಇದೇ ಥರ ಪಾತ್ರೆಯಲ್ಲಿ ಎರಡು ಮುದ್ದೆ, ಚಿಕ್ಕ ಚಿಕ್ಕ ಪಾತ್ರೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ನಮ್ಮ ಪುಟ್ಟತಾಯಿ ಹೇಳ್ತಾ ಇದ್ದೆ, ಇನ್ಮೇಲೆ ಒಂದು ಕಟ್ ಸೊಪ್ಪು, 1/4 kg ಹೀಗೆ ತರಕಾರಿ ಪಲ್ಯ ಎಲ್ಲ ಮಾಡಬೇಕು ಅಂದರೆ ಒಂದು 1/4 kg ತರಕಾರಿ ಸಾಕು, ಆ ಥರ ತೊಗೊಳ್ಳಿ ಸಾಕು ಅಂತ ಹೇಳಿದೆ. ಏಕೆಂದರೆ ಜಾಸ್ತಿ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟು ಸಡನ್ನಾಗಿ ಇಷ್ಟೇ ಇಷ್ಟು ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ. ನಾನು ಈಗ ಇವತ್ತಿಗೆ ಒಂದು ವಾರ ಬಂದು ಆದ್ರೂ ನನಗೆ
ಸ್ವಲ್ಪ ಮಾಡೋಕ್ಕೆ ಬರ್ತಾಯಿಲ್ಲ ಅಂದರೆ ಇಬ್ಬರಿಗೆ ಅಂತ ಮಾಡೋಕ್ಕೆ ಆಗ್ತಿಲ್ಲ, ಸ್ವಲ್ಪ ಜಾಸ್ತಿ ಮಾಡ್ತಾನೆ ಇರ್ತೀನಿ. ಅದಕ್ಕೆ ಇವಾಗ ಒಂದು ವಾರದಿಂದ ಇವಾಗ ಓಕೆ, ಪರವಾಗಿಲ್ಲ, ಇಬ್ಬರಿಗೆ ಮಾಡ್ಕೊಳ್ಳೋ ಥರ ಬಂದಿದೆ. ಅದಕ್ಕೆ ಅವ್ರಿಗೂ ಸುಮ್ಮನೆ ಮಾಡೋದು, 2 ದಿನ ಇಟ್ಕೊಂಡು ತಿನ್ನೋದೆಲ್ಲ ಮಾಡಬೇಡಿ, ಸ್ವಲ್ಪನೇ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ. ಅದಕ್ಕೆ ಈ ಥರದ್ದು ಇನ್ನೊಂದೆರಡು ಪಾತ್ರೆ ಇದೆ, ಅದು ಸ್ವಲ್ಪ ಚೆನ್ನಾಗಿದೆ, ಒಂದು ಸ್ವಲ್ಪ ತಗ್ಗೋಗಿದೆ ಅಂತ ಹೇಳ್ತೀವಿ ನೋಡಿ, ಆ ಥರ ಆಗಿದೆ. ಅದಕ್ಕೆ ಆ ಥರದ್ದು ಕೊಟ್ಬಿಟ್ಟು ಸೇಮ್ ಇದೇ ಥರ ಪಾತ್ರೆ ತೊಗೊಳ್ಳಿ, ಇನ್ನೊಂದೆರಡು, ಒಂದು ಸಾಂಬಾರು, ಒಂದು ಮುದ್ದೆ, ಒಂದು ರೈಸು, ಈ ಥರ ಮಾಡಿಕೊಂಡ್ರೆ ಸಾಕು ಅಂತ ಹೇಳಿದೆ. ಆಯಿತು ಅಂತ ಹೇಳಿದ್ದಾರೆ. ಸರಿ, ಓಕೆ. ಕೆಳಗಡೆ ಮನೆ ನೋಡೋಕೆ ಬಂದಿದ್ದಾರೆ ಬಾಡಿಗೆಯವರು, ಅದಕ್ಕೆ ಅಲ್ಲಿ ಹೋಗಿದ್ದಾರೆ ತೋರಿಸೋದಕ್ಕೆ ಅಂತೇಳಿ. ಇವಾಗ ನಾನು ಅಡುಗೆ ಮಾಡ್ತೀನಿ, ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ನೋಡಿ ನಮ್ಮ ಅಪ್ಪನ ಫೋಟೋ ಅವತ್ತು ಮಧ್ಯದಲ್ಲಿ ಹಾಕಿದ್ವಿ, ಇವಾಗ ಇವರು ಇಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ಆ ಕಡೆ ಫೋಟೋನೇ ಇಲ್ಲಿತ್ತು, ಈ ಫೋಟೋ ತೆಗೆದು ಅಲ್ಲಿಟ್ಟು, ಆ ಫೋಟೋ ತೆಗೆದು ಇಲ್ಲಿಟ್ಟಿದ್ದಾರೆ. ನೋಡಿ ನಮ್ಮಪ್ಪ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಬಿಟ್ಟಿದ್ದಾರೆ. ಯಾರೂ ಗೆಸ್ಸೇ ಮಾಡಿರಲಿಲ್ಲ ಈ ಥರ ಎಲ್ಲ ಆಗುತ್ತೆ, ಈ ಥರ ಫೋಟೋದಲ್ಲಿ ನಾವು ನೋಡ್ತೀವಿ, ಆ ಥರ ಎಲ್ಲ ಅನಿಸಿರಲಿಲ್ಲ ಅಲ್ಲ. ವಿಧಿಯಾಟ ಬಲ್ಲವರಿಗೆ ಯಾರಿಗೆ ಗೊತ್ತು, ವಿಧಿಯಾಟದ ಮುಂದೆ ನಾವೆಲ್ಲ ಒಂಥರ ಸೊನ್ನೆ ಇದ್ದಂಗೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪುಟ್ಟತಾಯಿ ಈಗ ನಾನು ಬಂದು ಒಂದು ವಾರ ಆಗಿದೆ ಅಲ್ವಾ, ಒಂದು ವಾರದಿಂದ ಡೈಲಿ ಒಂದು ದಿನಕ್ಕೆ ಒಂದು 5 ಬಾರಿ ಆದರೂ ನೆನೆಸ್ಕೊತಾ ಇರ್ತಾರೆ. ನೆನೆಸ್ಕೊಳ್ಳೋದು, ಫುಲ್ಲು ಅಳೋದು, ಬರೀ ನೆನೆಸ್ಕೊಳ್ಳೋದು ಅಳೋದು, ಆ ಥರನೇ ಮಾಡ್ತಿರ್ತಾರೆ. ಅಂದರೆ ಅಷ್ಟು ಬೇಗ ಮರೆಯೋದಕ್ಕೆ ಕಷ್ಟ ಅಲ್ವಾ, ಅದಕ್ಕೆ ಅಯ್ಯೋ ನನಗೇನು ಹೇಳಲಿಲ್ಲ, ನಾನು ಏನೂ ಕೇಳಲಿಲ್ಲ, ಹಾಗೆ ಹೀಗೆ. ಫಂಕ್ಷನ್ ಇತ್ತು ನೋಡಿ ಆ ಟೈಮಲ್ಲಲ್ವ, ಫಂಕ್ಷನ್ ಬ್ಯುಸಿಯಲ್ಲಿ ಕ್ಲೀನ್ ಮಾಡು ಅದು ಮಾಡು ಅನ್ನೋ ಇದರಲ್ಲೇ ನಾನು ಟೈಮ್ ಕಳೆದ್ಬಿಟ್ಟೆ. ಏನು ಮಾತಾಡೋಕ್ಕೂ ಆಗಲಿಲ್ಲ. ಏನಾದ್ರು ಮಾತಾಡಿದರೆ ಏನಾದ್ರು ಹೇಳ್ತಿತ್ತೇನೋ ಏನೋ ಎತ್ತು ಈ ಥರದ್ದೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನು ಆ ಥರ ಏನಾದರೂ ನಾನು ಈ ಥರ ಸತ್ತೋಗ್ಬಿಡ್ತೀನಿ ಆ ಥರ ಏನಾದರೂ ಅವ್ರಿಗೆ ಅನಿಸಿದಿದ್ರೆ ಅವರು ಹೇಳ್ಕೊತಿದ್ರು. ಯಾರಾದರೂ ಅಷ್ಟೇ, ಹಿಂಗಾಗ್ತಿದೆ, ಹಿಂಗಿದೆ, ಹಂಗಿದೆ ಏನೋ ಒಂದು ಹೇಳ್ತಾಯಿದ್ರು. ಗೊತ್ತೇ ಇಲ್ವಲ್ಲ ನಾವು ಸತ್ತೋಗ್ತೀವಿ ಅಂತ ನಮಗೆ ಗೊತ್ತಿರಲ್ವಲ್ಲ, ಹೆಂಗೆ ಹೇಳ್ತಾರೆ ಅವರು, ಅವ್ರಿಗೆ ಗೊತ್ತಿತ್ತಾ ಇಲ್ವಲ್ಲ ಬಿಡಿ ಅಂತ. ನಿನ್ನೆ ಅಂತೂ ತುಂಬ ಏನೇನೋ ಹೇಳ್ಕೊಂಡು ಫುಲ್ಲು ಅಳ್ತಿದ್ರು. ಅಜ್ಜಿ ಬಂದಿದ್ರಲ್ಲ, ಲಕ್ಷ್ಮಮ್ಮ ಅಜ್ಜಿ, ಅವ್ರ ಹತ್ರನೇ ಜಾಸ್ತಿ ಹೇಳ್ಕೊಂಡು ಹೇಳ್ಕೊಂಡು ಅಳ್ತಾ ಇರ್ತಾರೆ. ಇದೆ ಅದು ಇದು ಈ ಥರ ಮಾಡ್ತಿದ್ರು ಆ ಥರ ಮಾಡ್ತಿದ್ರು ಅಂದ್ಕೊಂಡು ಹೇಳ್ಕೊಂಡು ಅಳ್ತಾನೆ. ಒಂದು ದಿನಕ್ಕೆ ಒಂದು 5 ಬಾರಿನಾದರೂ ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಅವಾಗ ನಾನು ಮತ್ತೆ ಮಧ್ಯ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಮಾತಾಡಿದ್ರೆ ಏನಾಗ್ಬಿಡುತ್ತೆ ಅಂದರೆ ಮತ್ತೆ ಹೇಳ್ತಾ ಇರ್ತಾರೆ, ಮತ್ತು ಅಳು ಬರ್ತಾನೆ ಇರುತ್ತೆ. ಅದಕ್ಕೆ ನಾನು ಮಧ್ಯೆ ಮಾತಾಡೋಕ್ಕೆ ಹೋಗಲ್ಲ, ಆಯಿತು ಸುಮ್ಮನೆ ಇರಿ ಇರಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ.
ಆ ಥರ. ಓಕೆ, ಟೈಮ್ ಬಂದುಬಿಟ್ಟು 12, ಇನ್ನೂ ಒಂದು 5 ಮಿನಿಟ್ಸ್ ಇದೆ. ಇವಾಗ ಅಡುಗೆ ಮಾಡ್ತೀನಿ. ಓಕೆ, ಹೀಗೆ ಡೈಲಿ ಚುಟ್ಕ ಚುಟ್ಕ ವೀಡಿಯೋಗಳನ್ನ ಮಾಡಿದ್ದೀನಿ. ಓಕೆ, ಬೆಳಗ್ಗೆಯಿಂದ ಮಳೆ ಹನಿ ಆಗ್ತಾಯಿತ್ತು. ಸ್ನಾನ ಮಾಡಬೇಕು, ಬಿಸಿ ಆಗಿರಲ್ಲ, ಸೋಲಾರಲ್ಲಿ ಸ್ವಲ್ಪ ಬೆಚ್ಚಗಿದೆ ಅಂತಂದರು. ಅಂದರೆ ಪುಟ್ಟವ್ವ ಬೆಳಿಗ್ಗೆನೇ ಸ್ನಾನ ಮಾಡಿದ್ರಲ್ಲ, ಅವ್ರು ಹಂಗಂತ ಇದ್ರು, ಬೆಚ್ಚಗಿದೆ ನೀರೇನು ತುಂಬ ಬಿಸಿ ಇಲ್ಲ ಅಂತ. ಅದಕ್ಕೆ ಇವತ್ತು ಸಾಯಂಕಾಲ ಮಾಡಿದ್ರೆ ಸ್ವಲ್ಪ ಬೆಚ್ಚಗಾಗುತ್ತೆ, ಯಾಕೆಂದರೆ ಮೋಡ ಇದೆಯಲ್ಲ, ಸ್ವಲ್ಪನಾದರೂ ಲೈಟಾಗಿ ಬೆಚ್ಚಗಾಗುತ್ತೆ. ಆಮೇಲೆ ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಡೈಲಿ ಸಂಜೆನೇ ಮಾಡೋದು, 4:30 5 ಗಂಟೆ ಆ ಥರ ಟೈಮಲ್ಲಿ ಸ್ನಾನ ಮಾಡ್ತಾ ಇರ್ತೀನಿ. ಓಕೆ ಓಕೆ, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಆದರೆ ಹಿಂಗೆ ಚಟ್ಕ ಚಟ್ಕ ಮಾಡಿರೋದನ್ನೆಲ್ಲ ವೀಡಿಯೋನ ಹಾಕ್ತೀನಿ. ಇವತ್ತು ಬಂದು ಶನಿವಾರ, ಟೈಮ್ ಬಂದು ಇವಾಗ 11:15. ಇವಾಗ ಟೆರೆಸ್ ಮೇಲೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕಿ ಕ್ಲಿಪ್ಪೆಲ್ಲ ಹಾಕ್ಬಿಟ್ಟು ಬಂದೆ. ಹಾಗೆ ಇಲ್ಲಿಗೆ ಬಂದಾಗಿಂದ ಸೀರಿಯಲ್ ನೋಡೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೀರಿಯಲ್ನ ನೋಡೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದೀನಿ. ನಮ್ಮ ಪುಟ್ಟದೇವೆಲ್ಲ ನೋಡ್ದಿರ್ತಾರಲ್ಲ, ಬೆಳಿಗ್ಗೆ ನೋಡ್ತಾರೆ ಮತ್ತು ಸಂಜೆ ನೋಡ್ತಾರೆ. ಅದೆಲ್ಲ ನಾನು ನೋಡೋದು ಅವ್ರ ಜೊತೆ ಕೂತ್ಕೊಂಡು. ಇನ್ನೇನು ಕೆಲಸ ಇಲ್ವಲ್ಲ, ಟೈಮ್ ಪಾಸ್ ಮಾಡೋದು, ಅದೇ ಸೀರಿಯಲ್ ನೋಡ್ಕೊಂಡು. ನನಗೂ ಆ ಸೀರಿಯಲ್ ಈ ಸೀರಿಯಲ್ ಎಲ್ಲ ನೋಡೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದೀನಿ. ನನ್ನ ಮೊಬೈಲು ಈ ಕಡೆಯಿಂದ ಬೆಳಕು ಬರ್ತಿದೆಯಲ್ಲ, ಅದಕ್ಕೆ ಕ್ಲಾರಿಟಿ ಸಿಗೋಲ್ಲ. ಹೊರಗಡೆ ಹೋದರೆ ಸ್ವಲ್ಪ ಕ್ಲಾರಿಟಿ ಬರುತ್ತೆ ಚೆನ್ನಾಗಿ. ಅದಕ್ಕೆ ಬೆಳಿಗ್ಗೆನೇ ಬಟ್ಟೆ ಎಲ್ಲ ಒಗ್ದು ಹಾಕಿದ್ರು, ಅದಕ್ಕೆ ಕ್ಲಿಪ್ಪೆಲ್ಲ ಹಾಕ್ಬಿಟ್ಟು ಬಂದೆ. ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಿದೆ, ಹಾಗೆ ಮೋಡ ಎರಡೂ ಉಂಟು. ಹಾಗೆ ಕ್ಲಿಪ್ಪೆಲ್ಲ ಹಾಕ್ಬಿಟ್ಟು ಬಂದೆ. ಮೇಡು ಬರ್ತಾಯಿಲ್ಲ, ನಾನು ಬಂದಾಗಿಂದನೂ ಕೂಡ ಬರ್ತಾಯಿಲ್ಲ. ಅವ್ರಿಗೇನೋ ಕೈಯೇನೋ ಪ್ರಾಬ್ಲಮ್ ಆಗಿದೆ ಅಂತ, ಏನೋ ಗಾಯಗಳಾಗ್ಬಿಟ್ಟು ಬರ್ತಿಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ನಾವೇ ಕೆಲಸ ಮಾಡ್ತಿರೋದು, ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು. ನನ್ನ ಬಟ್ಟೆಗಳನ್ನ ನಾನೇ ಒಗ್ದಾಕೊಬಿಡ್ತೀನಿ. ನಮ್ಮ ಪುಟ್ಟದೇವ ಹಾಗೆ ಮಡಗಿದ್ರು, ಅದನ್ನು ಇವಾಗ ಹೋಗಿ ವಾಶ್ ಮಾಡಿ ಬಂದು, ಅಂದರೆ ನಾನು ಸ್ನಾನಕ್ಕೆ ಹೋಗ್ತೀನಲ್ಲ ಆವಾಗಲೇ ಅಲ್ಲೇ ಒಗ್ದಾಕ್ಬಿಡೋದು ಅಷ್ಟೇ. ಒಂದು ಜೊತೆ ಬಟ್ಟೆ ತಾನೇ, ಅಲ್ಲಿದ್ದು ಅಲ್ಲೇ ವಾಶ್ ಮಾಡಾಕ್ಬಿಟ್ರೆ ಅದೇನು ಟೆನ್ಷನ್ ಇಲ್ಲ. ಡೈಲಿ ಗುಡ್ಡೆ ಹಾಕ್ಬಿಟ್ಟಾಗ ಒಂಥರ ರಾಶಿ ಅನಿಸ್ತಾ ಇರುತ್ತೆ. ಅದಕ್ಕೆ ಇಷ್ಟೋ ತನಕ TV ಓಡ್ತಾಯಿತ್ತು, ನಾನೇ ಆಫ್ ಮಾಡಿಬಿಟ್ಟು ಪುಟ್ಟದೇವ ಕೆಳಗಡೆ ಹೋಗಿದ್ದಾರೆ ಸ್ವಲ್ಪ, ಅದಕ್ಕೆ ನಾನು ವೀಡಿಯೋ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇವತ್ತು ಬಂದು ಪೊಂಗಲ್ಲು, ಸಿರಿಧಾನ್ಯಗಳದ್ದು ಪೊಂಗಲ್ ಮಾಡಿದ್ದೆ. ನನಗೆ ಬರಲ್ಲ ಮಾಡೋಕ್ಕೆ ಅಂತೇಳಿದೆ, ಯಾವಾಗಲೂ ನಾನು ಅಕ್ಕಿ ಪೊಂಗಲ್ ಮಾಡಿ ಮಾಡಿ ಅಭ್ಯಾಸ ಅಲ್ವ, ಅದಕ್ಕೆ. ಆಮೇಲೆ ಏನಿಲ್ಲ, ಸೇಮು ಅಕ್ಕಿ ಬದಲು ಇದು ಹಾಕು ಅಂತೇಳಿ ಕೊಟ್ಟಿದ್ರು, ಮಾಡಿದ್ದೀನಿ, ತಿನ್ಕೊಂಡು ಕೂತಿದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಪೊಂಗಲ್ ಇದೆ. ಆಮೇಲೆ ಮುಂದೆ ಮನೆ ಆಂಟಿ, ಅಂದರೆ ಪಕ್ಕದ ಮನೆ ಆಂಟಿ ಇದೆಲ್ಲ, ಅವರು ರಾಗಿ ರೊಟ್ಟಿ ಕೊಟ್ಟಿದ್ದರು.
ಅದು ಇತ್ತಲ್ಲ, ಇವ್ರು ತಿಂದರು. ನನಗೆ ರೊಟ್ಟಿ ಎಲ್ಲ ಅಷ್ಟು ಇಷ್ಟ ಆಗಲ್ವಲ್ಲ, ಇವ್ರು ತಿಂದರು. ಅದಕ್ಕೆ ಪೊಂಗಲು ಇದೆ, ಸ್ವಲ್ಪ ನೆನೆದು ಮೊಳಕೆ ಕಾಳು ಸಾಂಬಾರಿದೆ. ಮಧ್ಯಾಹ್ನಕ್ಕೆ ಮುದ್ದೆ ಮಾಡಿಕೊಂಡು ತಿಂದ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಪೊಂಗಲ್ ಹಾಕ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಇದೆ. ಅವ್ರು ಬಂದಮೇಲೆ ಕೇಳಿಬಿಟ್ಟು ಏನಾದರೂ ಬೇರೆ ಏನಾದರೂ ಮಾಡು ಅಂದರೆ ಬೇರೆ ಏನಾದರೂ ಮಾಡ್ತೀನಿ ಅಷ್ಟೇ. ಓಕೆ, ಈ ಥರ ಇಲ್ಲಿಗೆ ಬಂದಾಗಿಂದ ಆ ಥರ ಸೀರಿಯಲ್ಗಳು ನೋಡ್ತಾ ಇದ್ದೀನಿ. ಎಲ್ಲ ಸೀರಿಯಲ್ಗಳು, ಕರಿಮಣಿ ಅಂತೆ ಎಲ್ಲ ಸೀರಿಯಲ್ಲು. ಸುಮ್ಮನೆ ನಾನು ಯಾವಾಗಲೂ ಸ್ವಲ್ಪ ಫೇಸ್ಬುಕ್ಕಲ್ಲಿ ಸ್ವಲ್ಪ ಮೇಯ್ನ್ ಪಾಯಿಂಟ್ ಏನು ಬರುತ್ತೆ ಅದನ್ನು ನೋಡ್ತಾ ಇದ್ದೆ. ಇಲ್ಲಿ ಬೆಳಗ್ಗೆಯಿಂದ ಸಂಜೆ ಏನು ಕೆಲಸ ಇಲ್ವಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ಮೊಬೈಲ್ ನೋಡೋದು ಇಲ್ಲ TV ನೋಡೋದು. ಇಷ್ಟೊತ್ತಿಗೆ ಒಂದು 10 ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗ್ದೋಗುತ್ತೆ. ಆಮೇಲೆ ತಿಂಡಿ ಅಡುಗೆ ಅದೆಲ್ಲ ಹಿಂಗೆ ಮಾಡ್ಕೊಬಿಡ್ತೀನಿ. ಆಮೇಲೆ ಇನ್ನೇನು ಕೆಲಸ ಇರಲ್ಲ, ಅದು TV ನೋಡು, ಮೊಬೈಲ್ ನೋಡು, TV ನೋಡು, ಮೊಬೈಲ್ ನೋಡು, ಇವ್ರ ಜೊತೆ ಕುತ್ಕೊಂಡು ಸೀರಿಯಲ್ ನೋಡೋದು. ಇವ್ರ ಜೊತೆ ಏನು ಮಾತಾಡಲಿ, ಅದಕ್ಕೆ ಅವ್ರ ಜೊತೆ ಕುತ್ಕೊಂಡು ಸೀರಿಯಲ್ ನೋಡೋದು. ರಾತ್ರಿ ಒಂದು 7 ಗಂಟೆಯಿಂದ ಸೀರಿಯಲ್ ನೋಡ್ತಾರೆ, ಮತ್ತು ಇವಾಗಲೂ ಸೀರಿಯಲ್ಗಳು ನೋಡ್ತಿರ್ತಲ್ಲ, ಅದಕ್ಕೆ ಅವ್ರ ಜೊತೆ ಕುತ್ಕೊಂಡು ನಾನು ಕೂಡ ಸೀರಿಯಲ್ಗಳನ್ನ ನೋಡ್ತಾ ಇರ್ತೀನಿ. ಹಾಂ, ಓಕೆ, ಆಮೇಲೆ ನೋಡೋಣ, ವೀಡಿಯೋ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ ಸಂಡೇ, ನಾಳೆ ಊರಿಗೆ ಹೊರಡೋದು ಅಂತ ಪ್ಲ್ಯಾನ್ ಇದೆ. ನಿನ್ನೆ ಹೋಗೋ ಪ್ಲ್ಯಾನ್ ಇತ್ತು, ಆಮೇಲೆ ಸಂಡೇ ಹೋಗೋಣ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ಅಷ್ಟೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಬೆಳಕಿರೋ ಈ ಕಡೆಯಿಂದ ಬೆಳಕು ಬರ್ತಿರತ್ತೆ ಅಲ್ವಾ, ಇದು ಗ್ಲಾಸು, ಅದರಿಂದ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರೋಲ್ಲ. ಈ ಥರ ಇಟ್ಕೋಬೇಕು, ಇಲ್ಲಾಂದರೆ ಹೀಗೆ ಇಟ್ಕೋಬೇಕು, ಆವಾಗ ನೀಟಾಗಿ ಕ್ಲಾರಿಟಿ ಬರುತ್ತೆ. ಹಾಗೆ ಬನ್ನಿ, ಇದು ಮಧ್ಯದ ರೂಮು. ಇದೇನಂದರೆ ಹಾಲ್ ಇನ್ ಒನ್ ಅಂತ, ಏನಂದರೆ ಎಲ್ಲರೂ ಬಂದರೆ ಇಲ್ಲೇ ಮಲಗೋದು. ಅಂದರೆ ನಾನು ಬಂದಿದ್ದೀನಿ ಇವಾಗ, ನಾನು ಮಲಗ್ತೀನಿ. ನಾನು ಇಲ್ಲದೇ ಇದ್ದಾಗ ಆಂಟಿ ಬರ್ತಾರೆ ಅಂದ್ಕೊಳ್ಳಿ, ಆವಾಗ ಆಂಟಿ ಮಲಗ್ತಾರೆ. ಆ ಥರ ಎಲ್ಲರೂ ಇದ್ದಾಗ ಮಲಗೋಕ್ಕಾಗಲ್ಲ. ಯಾರೋ ಸೌಂಡ್ ಆಗುತ್ತೆ, ಡೋರ್ ಲಾಕ್ ಮಾಡಿಬಿಟ್ಟಿದ್ದೀನಿ ಎರಡನ್ನೂ. ಆಂಟಿ ಬಂದರೆ ಈಗ ಆಂಟಿ ಮಲ್ಕೋತಾರೆ, ಇನ್ನೊಬ್ರು ಯಾರೋ ಬಂದರೆ ಇನ್ನೊಬ್ರು ಮಲ್ಕೋತಾರೆ. ಆ ಥರ ಎಲ್ಲರೂ ಇದ್ದಾಗ ಎಲ್ಲ ಮಲ್ಗೋಕ್ಕಾಗಲ್ಲ, ಒಂದು 3 ಜನ ಮಲಗ್ಬೋದಷ್ಟೇ. ಇದು ಕ್ವೀನ್ ಸೈಜು ಕಾಟು, ಅದಕ್ಕೆ ನಾವು ಸಾಕಾಗಲ್ಲ ಅಂದ್ಬಿಟ್ಟು ಒಂದು ಸಿಂಗಲ್ ಕಾಟು ಅಂದರೆ ದಿವಾನ್ ಕಾಟ್ ಹಾಕಿದ್ದೀವಿ. ಅಲ್ಲಿ ಮಕ್ಳು ಯಾರಾದರೂ ಒಬ್ಬರು ಮಲ್ಕೋತಾರೆ, ಇಲ್ಲೊಂದು ಇಬ್ಬರು ಮಲ್ಕೋಬೋದು ಅಷ್ಟೇ. ಏನಕ್ಕೆ ಬಂದೆ ಅಂದರೆ, ಈ ಸೊಳ್ಳೆ ಪರ್ದೆ ಇದೆಯಲ್ಲ, ನಾನು ಯಾವಾಗಲೂ ಕೌಶಿ ಎಲ್ಲ ರಜಕ್ಕೆ ಏನಾದರೂ ಬಂದರೆ ಕೌಶಿ ಏನು ಮಾಡ್ತಾಯಿದ್ದ ಅಂದರೆ, ನಮ್ಮ ಅಕ್ಕನ ಮನೆ ಇಲ್ಲೇ ಅಲ್ವಾ, ಪೂಜನ್ ಮನೆ, ಅವನು ಅಲ್ಲಿಗೆ ಹೊರ್ಟೋಗ್ಬಿಡ್ತಿದ್ದ. ಅಲ್ಲಾದರೆ ಭರತ ಕೆಂಚಿ ಎಲ್ಲ ಇದ್ದಾರೆ ಅಂದ್ಬಿಟ್ಟು ಅಲ್ಲಿ ಹೊರ್ಟೋಗ್ಬಿಡ್ತಿದ್ದ. ನಾನು ಒಬ್ಬಳೇ ಇಲ್ಲಿರ್ತಿದ್ದೆ, ಅಂದರೆ ನಾನು ಅಪ್ಪ ಮತ್ತು ಅವ್ವ ಮೂರು ಜನ ಇರ್ತಿದ್ವಲ್ಲ. ಆವಾಗ ನಾನೇನು ಮಾಡ್ತಿದ್ದೆ ಅಂದರೆ, ನಾನು ಒಬ್ಬಳೇ ಅಂದ್ಬಿಟ್ಟು ಏನು ಮಾಡ್ತಿದ್ದೆ ಅಂದರೆ ಸೊಳ್ಳೆ ಪರದೆ ಬಿಟ್ಕೊಳ್ತಿರ್ಲಿಲ್ಲ ಹಂಗೆ. ಅಂದರೆ ಅದನ್ನು ಯಾರು ಅದನ್ನೆಲ್ಲ ಹಾಕಿ ಸುತ್ತ ಅದನ್ನೆಲ್ಲ ಕವರ್ ಮಾಡಿ ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ನಾನು ಹಂಗೆ ಮಲ್ಕೊಬಿಡ್ತಿದ್ದೆ. ಒಬ್ಬಳೇ ಅಲ್ವಾ, ಅದಕ್ಕೆ ಹಂಗೆ ಮಲ್ಕೊಬಿಡ್ತಿದ್ದೆ. ಅವಾಗ ನಮ್ಮ ಅಪ್ಪ ಏನು ಮಾಡೋದಂದರೆ ಸೊಳ್ಳೆ ಬ್ಯಾಟ್ನ ತೊಗೊಬಂದು, ಸೊಳ್ಳೆಗಳಿರುತ್ತೆ ಯಾವಾಗಲೂ ಇರುತ್ತೆ ಸೊಳ್ಳೆಗಳು, ಇವಾಗಲೂ ಕೂಡ ನೋಡ್ಬೋದು ಇಲ್ಲೆಲ್ಲ. ಇವಾಗ ಸೊಳ್ಳೆ ಪರ್ದೆ ಹಾಕ್ಕೊಂಡೆ ಮಲ್ಕೋತೀನಿ, ಆದರೆ ಇಲ್ಲೆಲ್ಲ ಸೊಳ್ಳೆಗಳು ಕಚ್ಚಿದೆ. ಆವಾಗ ನಮ್ಮಪ್ಪ ಏನು ಮಾಡೋದು, ಸೊಳ್ಳೆ ಬ್ಯಾಟ್ ತೊಗೊಬಂದು ನಾನು ಮಲ್ಕೊಂಡಾದ್ಮೇಲೆ ಬಂದು ಸೊಳ್ಳೆ ಎಲ್ಲ ಒಡೆದು, ನೋಡಿ ನನ್ನ ಮುಂದೆನೇ ಹೋಯ್ತು ಸೊಳ್ಳೆ, ಸೊಳ್ಳೆನೆಲ್ಲ ಒಡೆದು ಆಮೇಲೆ ಹೋಗಿ ಅಪ್ಪ ಮಲ್ಕೋತಿತ್ತು. ಆಮೇಲೆ ಬೆಳಿಗ್ಗೆಗೆ ಎದ್ದ ಮೇಲೆ ಬೈಯೋದು ನನಗೆ ಬಂದ್ಬಿಟ್ಟು, ಏನಂತ ಅಂದರೆ, ಸೊಳ್ಳೆ ಪರದೆ ಬಿಟ್ಕೊಂಡು ಮಲ್ಕೋಬೇಕು ತಾನೇ, ಸೊಳ್ಳೆಗಳೆಲ್ಲ ಎಷ್ಟೊಂದಿತ್ತು ಗೊತ್ತಾ, ಸೊಳ್ಳೆ ಎಲ್ಲ ಒಡೆದ್ಬಿಟ್ಟು ಆಮೇಲೆ ಹೋಗಿ ಮಲ್ಕೊಂಡೆ ಅಂತ ಹೇಳ್ತಾಯಿತ್ತು. ಆಮೇಲೆ ನಮ್ಮ ಅವ್ವನೂ ಅಷ್ಟೇ, ನಿನ್ನ ಮಗಳಿಗೆ ಸೊಳ್ಳೆ ಏನಾದ್ರು ಕಚ್ಬಿಟ್ರೆ ಏನಾಗ್ಬಿಡ್ತಿತ್ತು ಒಂದೆರಡು ಸೊಳ್ಳೆ ಅಂತ ನಮ್ಮವ್ವ ಅಂದರೆ ನಮ್ಮ ಪುಡ್ತಾಯವ್ವ ರೇಗ್ಸೋದು. ಒಂದೆರಡಿತ್ತ ತುಂಬ ಸೊಳ್ಳೆ ಇತ್ತು ಇವಳಿಗೆ, ಸೋಮಾರಿ ತಿಮ್ಮಿ ಇವಳು, ಸೊಳ್ಳೆ ಪರದೆ ಇದ್ರೂ ಕೂಡ ಸೊಳ್ಳೆ ಪರದೆ ಹಾಕ್ಕೊಳ್ದೆ ಮಲಿಕತ್ತಾಳೆ ಅಂತೆಲ್ಲ ಬೈಯೋದು. ಅವ್ರು ಅಂದ್ರೂ ನಾನು ಬೇಜಾರು ಮಾಡ್ಕೊತಿರ್ಲಿಲ್ಲ. ಏನಂದರೆ ನಾನು ಸೊಳ್ಳೆ ಪರದೆ ಬಿಟ್ಕೊಂಡೆ ಮಲಗ್ತಿರ್ಲಿಲ್ಲ. ಅದು ಯಾರೋ ಆ ಥರ ಎಲ್ಲ ಬಿಟ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಅಪ್ಪನಿಗೆ ಹಂಗೆ ಹೇಳ್ತಾಯಿದ್ದೆ, ಅದನ್ನ ಸುತ್ತ ಬಿಟ್ಟು ಅದು ಮತ್ತೆ ಬೆಳಗ್ಗೆಗೆ ಎದ್ದು ಅದನ್ನ ನೀಟಾಗಿ ಈ ಥರ ಮಡಚಿ ಆ ಥರ ಎಲ್ಲ ಹಾಕ್ಬೇಕು. ಹೋಗಪ್ಪ ಯಾರು ಅದನ್ನೆಲ್ಲ ಮಾಡ್ತಾರೆ, ಸೊಳ್ಳೆ ಒಂದೆರಡು ಸೊಳ್ಳೆ ತಾನೇ ಕಚ್ಲಿ ಬಿಡಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಿದ್ದೆ. ಆವಾಗ ನಮ್ಮಪ್ಪ ನಾನು ಮಲಗಿದ ಮೇಲೆ ಬಂದು ಸೊಳ್ಳೆಲ್ಲ ಒಡೆದು ಆಮೇಲೆ ಮಲಿಕತ್ತಾಯಿತು. ಅದು ಒಂದಿನ ಎರಡು ದಿನ ಅಲ್ಲ, ತುಂಬ ಬಾರಿ ಅದು ಆಗಿದೆ. ಆವಾಗ ನಮ್ಮ ಬೆಳಿಗ್ಗೆ ನಮ್ಮ ಪುಟ್ಟವ್ವ ಬಂದು ಹೇಳೋದು ನನಗೆ, ನಿಮ್ಮಪ್ಪ ಏನು ಮಗಳಿಗೆ ಸೊಳ್ಳೆ ಕಚ್ಬಿಡುತ್ತೆ ಅಂತ ಸೊಳ್ಳೆಲ್ಲ ಹೊಡಿತಾಯಿತ್ತು ಬಂದು ಅಂತ ಹೇಳೋದು. ನಮ್ಮಪ್ಪ ಪ್ರತಿ ಸಾರಿನೂ ಹೇಳೋದು, ಸೊಳ್ಳೆ ಪರದೆ ಹಾಕ್ಕೊಂಡು ಮಲಗು, ಹಾಕ್ಕೊಂಡು. ಹೋಗಪ್ಪ ಯಾರು ಹಾಕ್ಕೊಂಡು ಮಲಗ್ತಾರೆ. ಇವಾಗ ಡೈಲಿ ಸೊಳ್ಳೆ ಪರದೆ ಹಾಕ್ಕೊಂಡು ಮಲಗ್ತಾ ಇರೋದು. ಆದರೂ ಕೂಡ ಸೊಳ್ಳೆ ಪರದೆ ಹಾಕ್ಕೊಂಡ್ರು ಕೂಡ ನೋಡಿ ಇಲ್ಲೆಲ್ಲ ಸೊಳ್ಳೆಗಳೆಲ್ಲ ಕಚ್ಚಿದೆ, ನಿಮಗೆ ಕಾಣಿಸಲ್ಲ, ಬೇರೆ ನೋಡಿ ಇಲ್ಲಿ ಕಾಣಿಸಿದ್ಯಾ, ಇದು ಸೊಳ್ಳೆ ಎಲ್ಲ ಕಚ್ಚುತ್ತೆ. ಹೆಂಗಾದರೂ ಮಾಡಿ ಒಂದಾದರೂ ಪರದೆ ಒಳಗಡೆ ಬಂದ್ಬಿಟ್ಟಿರುತ್ತೆ. ಅದು ಗುಯ್ ಗುಯ್ ಅಂತ ಸೌಂಡ್ ಮಾಡುವಂಥದ್ದು ಆ ಥರ. ಯಾಕೆಂದರೆ ಸೊಳ್ಳೆ ಪರದೆ ನೋಡಿದಾಗ ನನಗೆ ರಾತ್ರಿ ಟೈಮ್ ಡೈಲಿ ಸೊಳ್ಳೆ ಪರದೆ ಹಾಕ್ಕೊಂಡಿರ್ತೀನಲ್ಲ, ಆವಾಗ ನಂಗೆ ನೆನಪಾಗ್ತಾ ಇರುತ್ತೆ ನಮ್ಮಪ್ಪ ಬಂದು ಈ ಥರ ಮಾಡ್ತಿತ್ತಲ್ವ ಅಂತೇಳಿ ನೆನಪಾಗ್ತಿತ್ತು. ಅದಕ್ಕೆ ನಾನು ನಿಮ್ಮ ಹತ್ರ ಇದೊಂಥರ ಈ ಥರ ಸೊಳ್ಳೆ ಪರದೆ ಅಂದರೆ ಎಲ್ಲ ರೂಮಲ್ಲೂ ಇದೆ, ಈ ರೂಮಲ್ಲೂ ಇದೆ. ಇಲ್ಲಾಂದರೆ ಈ ಥರ ಸೊಳ್ಳೆ ಪರದೆ ಅದು ಯಾವಾಗಲೂ ಅಲ್ಲೇ ಇರುತ್ತೆ. ಈ ರೂಮಲ್ಲಿ ಮಾಮೂಲಿ ಎಲ್ಲ ಎತ್ತಿಟ್ಕೊಂಡಿದ್ದಾರೆ ನೋಡಿ, ಕಾಣಿಸುತ್ತೆ. ಅದನ್ನ ಕಟ್ಕೋಬೇಕು ರಾತ್ರಿ ಟೈಮಲ್ಲಿ. 3 ರೂಮಲ್ಲೂ ಇದೆ. ನಾನು ಸ್ವಲ್ಪ ಸೋಮಾರಿ ಅಂದ್ಬಿಟ್ಟು ಸೊಳ್ಳೆ ಪರದೆ ಎಲ್ಲ ಹಾಕ್ಕೊಳ್ತಿರ್ಲಿಲ್ಲ ಅಷ್ಟೆ, ಹಾಗೆ ಮಲಗೋದು. ನಮ್ಮಪ್ಪ ಆ ಥರ ಎಲ್ಲ ಮಾಡ್ತಾಯಿತ್ತು. ಇವಾಗ ಡೈಲಿ ಸೊಳ್ಳೆ ಪರದೆ ಹಾಕುವಾಗ ನೆನಪಾಗ್ತಾ ಇರುತ್ತೆ. ಅದನ್ನ ಹೇಳಬೇಕು ಅನ್ನಿಸ್ತಾಯಿತ್ತು, ನಿಮ್ಮ ಹತ್ರ ಶೇರ್ ಮಾಡಿದೆ ಅಷ್ಟೆ. ಓಕೆ, ಇಲ್ಲಿ ಬಂದಾಗಿಂದ ನೆಟ್ಟಿಗೆ ಕ್ರೀಮ್ ಹಚ್ಚಲ್ಲ ಇವಾಗ, ಸುಮ್ಮನೆ ಮುಖ ತೊಳೆದಿರ್ತೀನಿ, ಹಾಗೆ ಬಿಟ್ಬಿಟ್ಟಿರ್ತೀನಿ ಅಷ್ಟೆ. ಅಂದರೆ ಆಯಿಲ್ ಕ್ರೀಮೆಲ್ಲ ಎತ್ಕೊಂಡೇನು ಬಂದಿಲ್ಲ, ಅದನ್ನೆಲ್ಲ ಯಾರು ಎತ್ಕೊಬಂದರೆ ತುಂಬ ವೆಯ್ಟ್ ಆಗಿಬಿಡುತ್ತೆ. ಒಂದು 3 ಜೊತೆ ಬಟ್ಟೆ ಅದೆಲ್ಲ ತೊಗೊಬಂದಿದ್ನಲ್ಲ, ಮತ್ತು ಒಂದು ಲೋಟಸ್ ಕ್ರೀಮ್ ಅಷ್ಟೇ ತಂದಿರೋದು, ಬೇರೆದೇನು ತಂದಿಲ್ಲ. ಅದಕ್ಕೆ ಕ್ರೀಮೇನು ಹಚ್ಚಲ್ಲ, ಒಂದು ಐಲೈನರ್ ಹಾಕೋದು, ಸುಮ್ಮನೆ ಹಾಗೆ ಬಿಡೋದು ಅಷ್ಟೆ. ಮತ್ತು ನಾಳೆ ಹೊರಡೋದಲ್ಲ, ಎಲ್ಲ ಎತ್ಕೊಬಂದರೆ ತುಂಬ ಲಗೇಜ್ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಅದೇ ಒಂಥರ ಹಿಂಸೆ ಬಸ್ಸಲ್ಲೆಲ್ಲ ಹೋಗಬೇಕು ಅಂದರೆ. ಇವಾಗ ನಾಳೆ ಸಂಡೇ ಇರೋದ್ರಿಂದ ಫುಲ್ಲು ಬಸ್ಗಳೆಲ್ಲ ರಶ್ ಇರುತ್ತೆ. ಮತ್ತು ಇನ್ನು ಸೋಮವಾರದಿಂದ ತುಂಬ ಸ್ಕೂಲ್ಗಳೆಲ್ಲ ಓಪನ್ ಇರುತ್ತೆ. ಅದರಿಂದ ಎಷ್ಟು ಜನ ಲಗೇಜ್ ಎತ್ಕೊಂಡು ಎತ್ಕೊಂಡು ಬರ್ತಾ ಇರ್ತಾರೆ. ಅವಾಗ ನನಗೆ ಅದು ನೋಡಿ ನೋಡಿ ಹಿಂಸೆ ಆಗಿಬಿಟ್ಟಿರುತ್ತೆ ಆ ಲಗೇಜೆಲ್ಲ ನೋಡಿ. ಮತ್ತು ಬಸ್ಸಲ್ಲಿ ರಶ್ ಆಗಿಬಿಟ್ರೆ ಸಖತ್ ಕಷ್ಟ ಆಗಿಬಿಡುತ್ತೆ. ಅದರಿಂದ ಆದಷ್ಟು ಲಗೇಜ್ನ ಈ ಥರ ಬಂದಾಗ ನಾನು ಆದಷ್ಟು ಕಡಿಮೆನೇ ತೊಗೊಬರೋದು. ಅದಕ್ಕೆ ಕ್ರೀಮ್ ಗೀಮ್ ಏನೂ ತಂದಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು, ಎಷ್ಟು ಮೇಯ್ನಾಗಿ ಏನು ಬೇಕೋ ಅದನ್ನು ಮಾತ್ರ ತೊಗೊಬಂದ್ಬಿಡು. ಓಕೆ.
ಇದು ರಾತ್ರಿ ಬಸವ ಬಂದಿದೆ ಪಕ್ಕದ ಮನೆ ಹತ್ರ. ಅವರು ಬಾಳೆಹಣ್ಣು, ಬೆಲ್ಲ, ಅಕ್ಕಿ ಎಲ್ಲ ಕೊಡ್ತಾಯಿದ್ರು. ಅದೆಲ್ಲ ಕೊಟ್ಬಿಟ್ಟು ಮುಂದಕ್ಕೆ ಹೋಗಲಿ, ತಿನ್ಕೊಂಡು ಹೋಗಲಿ ಅಂದರೆ ಅದೆಲ್ಲೂ ಹೋಗಲಿಲ್ಲ. ಸುಮಾರು ಹೊತ್ತು ಒಂದು ಹಾಫ್ ಆನ್ ಅವರ್ ಮೇಲೆ ಅಲ್ಲೇ ನಿಂತ್ಕೊಂಡಿತ್ತು. ಉಶ್ ಉಶ್ ಅಂತಂದರೂ ಹೋಗಲಿಲ್ಲ, ಅದು ಅಲ್ಲೇ ನಿಂತಿತ್ತು. ನಾನು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೆ. ಅದು ಬಸವನಿಗೆ ಬಿಟ್ಟಿರ್ತಾರೆ ಅಂತ ಅಂತಾರೆ ನೋಡಿ, ಅದು ಬಸವ ಅದು ಹೆಂಗೆ ಓಡಾಡ್ಕೊಂಡಿರುತ್ತೆ ಅಷ್ಟೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.